Hi friends, welcome to my cooking channel Cook and Taste with Ujwala. ನಾನು ಇವತ್ತು ಕ್ರಿಸ್ಪಿ ಆದಂತಹ, ನೋಡಿ ಸೌಂಡಲ್ಲೇ ಗೊತ್ತಾಗುತ್ತೆ chakli ಎಷ್ಟು ಕ್ರಿಸ್ಪಿಯಾಗಿವೆ ಅಂತ, ಮತ್ತು ಕಡಿಮೆ ಕ ಸಾಮಗ್ರಿಗಳನ್ನು ಯೂಸ್ ಮಾಡಿ ಚಕ್ಲಿನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ನಾಲ್ಕು ಗ್ಲಾಸ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದೇ ಅಳತೆಯಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ಪುಟಾಣಿ ಹಿಟ್ಟನ್ನು ತಗೊ ಪುಡಿ ಮಾಡಿ ತಗೊಳ್ಳಿ. ಇದಕ್ಕೆ ಚಕ್ಲಿಗೆ ಎಲ್ಲರೂ ಒಂದೊಂದು ರೀತಿ ರೆಸಿಪಿಯನ್ನು ಹೇಳ್ತಿರ್ತಾರೆ, ಆದರೆ ಯಾವ ರೀತಿ ಮಾಡಿದ್ದರೂ ಅಳತೆ ಕರೆಕ್ಟಾಗಿದ್ದರೆ ಮಾತ್ರ chakli ಕರೆಕ್ಟಾಗಿ ಬರ್ತವೆ. ಅದು ನೋಡಿ, ಇಲ್ಲಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಜೀರಿಗೆ, ಅಜವಾನು, ಎಳ್ಳು ಮತ್ತು ಚಿಟಿಕೆ ಇಂಗನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಾನಿಲ್ಲಿ ಕರಿ ಎಳ್ಳು ಮತ್ತು ಬಿಳಿ ಎಳ್ಳನ್ನು ತೊಗೊಂಡಿದ್ದೇನೆ. ಯಾವುದಾದ್ರೂ ಒಂದು ತೊಗೊಂಡಿದ್ರೂ ನಡೆಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲನೂ ಹದವಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಪೋರ್ಷನ್ ಆಗುವಷ್ಟೇ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದಕ್ಕೆ ಕಾದಿರುವಂತಹ ಬಿಸಿ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಒಮ್ಮೆ ಹಿಟ್ಟನ್ನು ನಾದ್ಕೊಂಡ್ರೆ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಮಾಡ್ಕೊಳ್ಳಿ. ನೋಡಿ, ಈ ಥರ ಮುದ್ ಉಂಡೆ ಥರ ಆದರೆ ಎಣ್ಣೆ ಪ್ರಮಾಣ ಕಡಿ ಕರೆಕ್ಟಾಗಿದೆ ಅಂತ ಅರ್ಥ. ನಾನಿಲ್ಲಿ ತಣ್ ನಾರ್ಮಲ್ ಆಗಿರುವಂತಹ ತಣ್ಣೀರನ್ನೇ ಯೂಸ್ ಮಾಡಿದ್ದೇನೆ. ಅದನ್ನು ಯೂಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ನಾದ್ಕೊಳ್ಳಿ. ಈ ಥರ ತುಂಬ ಗಟ್ಟಿಯಾಗಿ ಕೂಡ ನಾದ್ಕೋಬಾರ್ದು, ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈ ಥರ ಸಾಫ್ಟಾಗಿದ್ದರೆ ಪರವಾಗಿಲ್ಲ. ಈ ಒಂದು ಪ್ಲೇಟನ್ನು ಮುಚ್ಚಿ ಸೈಡಲ್ಲಿಟ್ಟು chakli ಹೊರಳಿಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸವರಿ ಇಟ್ಟರೆ chakli ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಸ್ವಲ್ಪ ಪೋರ್ಷನ್ ಹಿಟ್ಟನ್ನು ತೊಗೊಂಡು ಪ್ರತಿ ಸಾಲಿ chakli ಮಾಡುವಾಗ ಈ ಥರ ನಾದ್ಕೊಂಡು ಮಾಡಿದರೆ ಚಕ್ಲಿಗಳು ಚೆನ್ನಾಗಿ ಬರುತ್ತವೆ. ಈ ಥರ ಸಿಲಿಂಡರ್ ಶೇಪಲ್ಲಿ ಮಾಡಿ chakli ಹೊರಳಿಗೆ ಹಾಕಿ ಹಾಕ್ಕೊಳ್ಳಿ. ಎಣ್ಣೆ ಹಚ್ಚಿರೋದ್ರಿಂದ ಚಕ್ಲಿಗಳು ಈಸಿಯಾಗಿ ಬರ್ತವೆ. ನೋಡಿ, ಈ ಥರ ಚಕ್ಲಿಗಳನ್ನು ಮಾಡ್ಕೊಳ್ಳಿ. ಯಾವುದೇ ರೀತಿ ಕಟ್ಟಾಗದೆ ಈಸಿಯಾಗಿ ಚಕ್ಲಿಗಳನ್ನು ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಚಕ್ಲಿಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಎಣ್ಣೆ ಕಾದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಎಣ್ಣೆ ಕಾದ ಮೇಲೆ ಎಲ್ಲ ಚಕ್ಲಿಗಳನ್ನು ಹಾಕಿ medium to low medium low ಫ್ಲೇಮಲ್ಲಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಮತ್ತು ಫ್ಲೇಮ್ನ ಮೀಡಿಯಮಲ್ಲಿಟ್ಟು ಚೆನ್ನಾಗಿ ಎರಡರಿಂದ ಮೂರು ನಿಮಿಷದವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿದರೆ ಕ್ರಿಸ್ಪಿಯಾದಂತಹ ಮತ್ತು ಇನ್ಸ್ಟಂಟಾಗಿ ಮಾಡ್ಕೋಬಹುದು. chakli ರೆಡಿಯಾಗಿರುತ್ತೆ. ಇದನ್ನು ಒಂದು ಏರ್ ಟೈಟ್ ಬಾಟ್ ಬಾಟಲಲ್ಲಿ ಹಾಕಿಟ್ಟರೆ ತುಂಬ ದಿನದವರೆಗೂ ಇಟ್ಕೋಬಹುದು.